ನಮಸ್ಕಾರ. ಇಂದು ನಾವು ಮಾತನಾಡಲಿರುವುದು ಕರ್ನಾಟಕ ಸರಕಾರಿ ಆಸ್ಪತ್ರೆಗಳ ನೈಜ ಸ್ಥಿತಿಗತಿಯ ಬಗ್ಗೆ.
ಇದು ಕೇವಲ ಸುದ್ದಿ ಅಲ್ಲ, ಇದು ನಮ್ಮ ಬದುಕಿಗೆ ನೇರವಾಗಿ ಸಂಬಂಧಿಸಿದ ಸತ್ಯ. ರಾಜ್ಯಾದ್ಯಂತ ಸಾವಿರಾರು ಜನರಿಗೆ ಸರಕಾರಿ ಆಸ್ಪತ್ರೆಗಳು ಜೀವದ ಆಶ್ರಯವಾಗಿವೆ. ಬಡವರು, ಮಧ್ಯಮ ವರ್ಗದವರು
ಇಲ್ಲಿ ನಂಬಿಕೆಯೊಂದಿಗೆ ಬರುತ್ತಾರೆ. ಅನೇಕ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ, ಔಷಧಿ, ಪರೀಕ್ಷೆಗಳು ಲಭ್ಯವಿರುವುದು ದೊಡ್ಡ ಸೌಲಭ್ಯ.
ವೈದ್ಯರು ಹಾಗೂ ನರ್ಸ್ಗಳು ಕಡಿಮೆ ಸಂಪನ್ಮೂಲದಲ್ಲೇ ದಿನರಾತ್ರಿ ಸೇವೆ ಮಾಡುತ್ತಿರುವುದನ್ನ ನಾವು ಕಾಣುತ್ತೇವೆ. ಆದರೆ ಸೌಲಭ್ಯಗಳ ಜೊತೆಗೆ ಕೆಲವು ಗಂಭೀರ ಕುಂದುಕೊರತೆಗಳು ಇವೆ ಎಂಬ ಸತ್ಯವನ್ನ ಮರೆ ಮಾಡಲು ಸಾಧ್ಯವಿಲ್ಲ. ಕೆಲವು ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ, ಹಾಸಿಗೆಗಳ ಅಭಾವ, ಉಪಕರಣಗಳ ದುರವಸ್ಥೆ ರೋಗಿಗಳಿಗೆ ತೊಂದರೆ ಕೊಡ್ತಾ ಇದೆ. ದೀರ್ಘಕಾಲ ಕಾಯುವಿಕೆ, ಗೊಂದಲದ ವ್ಯವಸ್ಥೆ, ಸ್ವಚ್ಛತೆಯ ಕೊರತೆ ಕೂಡ ಸಮಸ್ಯೆಯಾಗಿದೆ. ಗ್ರಾಮೀಣ ಪ್ರದೇಶದ ಆಸ್ಪತ್ರೆಗಳಲ್ಲಿ ಈ ಸಮಸ್ಯೆಗಳು ಇನ್ನಷ್ಟು ತೀವ್ರವಾಗಿ ಕಾಣಿಸುತ್ತವೆ. ಇಲ್ಲಿ ಪ್ರಶ್ನೆ ಏನಂದ್ರೆ, ಈ ಸ್ಥಿತಿಗೆ ಯಾರು ಹೊಣೆ? ಮೊದಲನೆಯಾಗಿ ಸರ್ಕಾರ ಮತ್ತು ರಾಜಕೀಯ ನಾಯಕರ ಜವಾಬ್ದಾರಿ ಬಹಳ ದೊಡ್ಡದು. ಈ ಆಸ್ಪತ್ರೆಗಳಿಗೆ ಸಮರ್ಪಕ ಅನುದಾನ, ಸಿಬ್ಬಂದಿ ನೇಮಕ, ಮೂಲಸೌಕರ್ಯ ಅಭಿವೃದ್ಧಿ ಅವಶ್ಯಕ.
ಕೇವಲ ಘೋಷಣೆಗಳಲ್ಲ, ನೆಲಮಟ್ಟದಲ್ಲಿ ಕೆಲಸ ನಡೆಯಬೇಕು. ಆರೋಗ್ಯ ಕ್ಷೇತ್ರದಲ್ಲಿ ರಾಜಕೀಯ ಲಾಭಕ್ಕಿಂತ ಜನರ ಜೀವ ಮುಖ್ಯವಾಗಬೇಕು.
ಪ್ರಶ್ನೆ ಕೇಳುವ ಮಾಧ್ಯಮ ಮತ್ತು ಜಾಗೃತ ನಾಗರಿಕರು ಇದಕ್ಕೆ ಒತ್ತಾಯ ಮಾಡಬೇಕು. ಆದರೆ ಜವಾಬ್ದಾರಿ ರಾಜಕೀಯ ನಾಯಕರಿಗೆ ಮಾತ್ರ ಸೀಮಿತವಲ್ಲ,
ಜನಸಾಮಾನ್ಯರಿಗೂ ತಮ್ಮದೇ ಆದ ಕರ್ತವ್ಯಗಳಿವೆ. ಆಸ್ಪತ್ರೆ ಸಿಬ್ಬಂದಿಯನ್ನ ಗೌರವಿಸುವುದು, ಅಕ್ರಮಗಳನ್ನ ಪ್ರೋತ್ಸಾಹಿಸದಿರುವುದು ಅಗತ್ಯ.
ಸಾರ್ವಜನಿಕ ಆಸ್ತಿಯನ್ನ ಕಾಪಾಡುವುದು ಪ್ರತಿಯೊಬ್ಬರ ಹೊಣೆ. ಚಿಕ್ಕ ಸಮಸ್ಯೆಗಳನ್ನ ಮೌನವಾಗಿ ಸಹಿಸುವ ಬದಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಬೇಕು.
ಜನರ ಒಗ್ಗಟ್ಟು ವ್ಯವಸ್ಥೆಯನ್ನ ಬದಲಾಯಿಸಬಲ್ಲ ಶಕ್ತಿ ಹೊಂದಿದೆ. ಕೆಲವು ಆಸ್ಪತ್ರೆಗಳಲ್ಲಿ ಉತ್ತಮ ನಿರ್ವಹಣೆಯ ಉದಾಹರಣೆಗಳು ನಮ್ಮ ಮುಂದಿವೆ.
ಸಮರ್ಪಿತ ವೈದ್ಯರು, ಜವಾಬ್ದಾರಿಯುತ ಅಧಿಕಾರಿಗಳು ಇದ್ದರೆ ವ್ಯವಸ್ಥೆ ಸುಧಾರಿಸುತ್ತದೆ. ಇದು ಸಾಧ್ಯ ಎಂಬುದಕ್ಕೆ ಹಲವಾರು ಆಸ್ಪತ್ರೆಗಳು ಸಾಕ್ಷಿ. ಹೀಗಾಗಿ ಸಮಸ್ಯೆ ಇದೆ ಎಂದರೆ ಪರಿಹಾರವೂ ಇದೆ.
ಅಗತ್ಯವಿರುವುದು ಇಚ್ಛಾಶಕ್ತಿ ಮತ್ತು ನಿರಂತರ ಪರಿಶ್ರಮ. ಆರೋಗ್ಯ ವ್ಯವಸ್ಥೆ ಕುಸಿದರೆ ಸಮಾಜವೇ ದುರ್ಬಲವಾಗುತ್ತದೆ.
ಒಬ್ಬ ನಾಗರಿಕ ಆರೋಗ್ಯವಾಗಿದ್ದರೆ ಮಾತ್ರ ರಾಜ್ಯ ಅಭಿವೃದ್ಧಿಯಾಗುತ್ತದೆ. ಸರಕಾರಿ ಆಸ್ಪತ್ರೆಗಳು ಬಡವರ ಪಾಲಿನ ಕೊನೆಯ ಆಶಾಕಿರಣ. ಅದನ್ನ ನಿರ್ಲಕ್ಷಿಸುವುದು ಮಾನವೀಯತೆಯ ವಿಫಲತೆ. ನಾವು ಕೇಳಬೇಕು, ನಮ್ಮ ತೆರಿಗೆ ಹಣ ಎಲ್ಲಿ ಬಳಸಲಾಗುತ್ತಿದೆ ಎಂದು.
ನಾವು ಬದಲಾಗಿದ್ರೆ ವ್ಯವಸ್ಥೆಯು ಬದಲಾಗುತ್ತದೆ. ಆಸ್ಪತ್ರೆಗಳು ದೇವಾಲಯಗಳಂತೆ ಪವಿತ್ರವಾಗಿರಬೇಕು. ಅಲ್ಲಿ ರಾಜಕೀಯಕ್ಕೂ ಭ್ರಷ್ಟಾಚಾರಕ್ಕೂ ಜಾಗ ಇರಬಾರ್ದು.
ಪ್ರತಿ ಜೀವವೂ ಅಮೂಲ್ಯ. ಇದು ಕೇವಲ ಸರ್ಕಾರದ ಕಥೆಯಲ್ಲ, ನಮ್ಮೆಲ್ಲರ ಕಥೆ. ನಮ್ಮ ಜಾಗೃತಿಯೇ ನಾಳೆಯ ಉತ್ತಮ ಆರೋಗ್ಯ ವ್ಯವಸ್ಥೆಗೆ ದಾರಿ.
ಮಾತಾಡೋಣ, ಪ್ರಶ್ನಿಸೋಣ, ಬದಲಾವಣೆ ತರೋಣ. ಮೌನವೇ ಅತಿ ದೊಡ್ಡ ಅಪಾಯ. ಆರೋಗ್ಯ ಹಕ್ಕು ಪ್ರಶ್ನೆ, ಇದು ದಾನವಲ್ಲ, ನಮ್ಮ ಹಕ್ಕು.
ಈ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಉಳಿಯಲಿ. ಇಂಥ ಸುದ್ದಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ತಿಳಿಸಿ. ಧನ್ಯವಾದಗಳು.